ನಾಯಕನಹಟ್ಟಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಎನ್ಕೆಪಿಎಲ್ ಸೀಸನ್ ಎರಡು ಇಪ್ಪತ್ತು ವರ್ಷದೊಳಗಿನ ರಾಜ್ಯಮಟ್ಟದ ಪುರುಷರ ಹೊನಲು ಬೆಳಕಿನ ಕಬಡ್ಡಿ ಫೈನಲ್ ಪಂದ್ಯಾವಳಿಯಲ್ಲಿ ಜಾಗ್ವಾರ್ ತಂಡಕ್ಕೆ ಪ್ರಥಮ ಬಹುಮಾನವನ್ನ ನಾಯಕನಹಟ್ಟಿ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ಜೆಆರ್ ರವಿಕುಮಾರ್ ಪ್ರದಾನ ಮಾಡಿದರು. ನಂತರ ಮಾತನಾಡಿದ ಅವರು, ಕಬಡ್ಡಿ ಪಂದ್ಯಾವಳಿ ಯಶಸ್ವಿಗೆ ಕಾರಣಕರ್ತರೆಂದರೆ ದೈಹಿಕ ಶಿಕ್ಷಕ ಹಫೀಜ್ ಎಂದರೆ ತಪ್ಪಾಗಲಾರದು. ಸತತ ಮೂರು ತಿಂಗಳಿನಿಂದ ಶ್ರಮವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಲು ಶ್ರಮವಹಿಸಿದ್ದಾರೆ. ಅವರ ಕೊಡುಗೆ ತುಂಬಾ ಅಪಾರವಾಗಿದೆ ಎಂದರು.
ರೂವಾರಿಗಳು ಹಫೀಜ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಮಾರು ಸರಿ ಸುಮಾರು ಮೂರು ತಿಂಗಳಿಂದ ಕಾರಣೀಭೂತರಂದ್ರೆ ತಪ್ಪಾಗಲಾರ್ದು. ಇವತ್ತು ಈ ಒಂದು ಯಶಸ್ವಿ ಕಾರ್ಯಕ್ರಮ ಆಗ್ಲಿಕ್ಕೆ ಹಫೀಜ್ ಅವರ ಒಂದು ಕೊಡುಗೆ ತುಂಬಾ ಅಪಾರವಾಗಿದೆ. ಈಗ ಈ ಒಂದು ಪ್ರತಿಭೆಗಳು ನಮ್ಮಲ್ಲಿರ್ತಕ್ಕಂಥ ಯುವಕರು ಇರ್ಬೋದು, ಈ ಆಟಗಾರರು ಇರ್ಬೋದು, ಪ್ರತಿಯೊಬ್ಬರು ಇವತ್ತು ನಮ್ಮ ಒಂದು ಅವರ ಒಂದು ಪ್ರತಿಭೆಯನ್ನು ಹೊರಹೊಮ್ಮಲಿಕ್ಕೆ ಕಾರಣ ಹಫೀಜ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಈ ಕ- ಇದು ಹೋ- ಹೋದ ಬಾರಿ ಆ, ಜಿಲ್ಲಾ ಮಟ್ಟದ ಒಂದು ಕಬಡ್ಡಿ ಕಾರ್ಯಕ್ರಮವನ್ನು ಆಯೋಜ ಆಯೋಜನೆ ಮಾಡಿದ್ವಿ. ಅದರಲ್ಲಿ ಎಲ್ಲರ ಒಂದು ಸಹಕಾರದಿಂದ ಯಶಸ್ವಿಯಾಗಿತ್ತು. ಈ ಬಾರಿ ರಾಜ್ಯ ಮಟ್ಟದ ಕಬಡ್ಡಿ ಕಾರ್ಯಕ್ರಮ ತುಂಬಾ ಒಂದು ಯಶಸ್ವಿ ಕಾರ್ಯಕ್ರಮವಾಗಿ ಹೊರಹೊಮ್ಮಿದೆ. ಇಡೀ ರಾಜ್ಯದಾದ್ಯಂತ ಯಶಸ್ವಿಯಾಗಿ ಎಲ್ಲರೂ ನೋಡ್ತಾ ಇದ್ದಾರೆ. ಕಬಡ್ಡಿ ಅಸೋಸಿಯೇಷನ್ ಅಲ್ಲಿ ಮರ್ಜ್ ಆಗಿರೋದ್ರಿಂದ ನಮ್ಮ ಮಕ್ಕಳಿಗೆ ಓದ್ಲಿಕ್ಕೆ ಮತ್ತೆ ಮುಂದೆ ನೌಕರಿಗೆ ಎಲ್ಲಾ ರೀತಿಯ ಒಂದು ಅನುಕೂಲವಾದಂತ ವಾತಾವರಣ ಇದೆ. ತಮ್ಮ ಯಾರೇ ಮಕ್ಕಳು ನಮ್ಮ.
ಪ್ರಥಮ ಬಹುಮಾನ ಮೂವತ್ತು ಸಾವಿರ ರುಗಳು ಹಾಗೂ ಪಾರಿತೋಷಕವನ್ನ ಜಾಗ್ವಾರ್ ತಂಡದ ಮಾಲೀಕರಾದ ಲಕ್ಷ್ಮೀ ಬೋರ್ವೆಲ್ ಸುನಿಲ್ ಕುಮಾರ್ ಹಾಗೂ ತಂಡದ ನಾಯಕ ನಿತಿನ್ ಬೆಳಗಾವಿ ಅವರಿಗೆ ಹಸ್ತಾಂತರಿಸಲಾಯಿತು. ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರುಗಳ ಹಾಗೂ ಪಾರಿತೋಷಕವನ್ನ ಕೋಟೆನಾಡು ಏಳು ತಂಡದ ಮಾಲೀಕರಾದ ಮದರ್ ತೆರೇಸಾ ಟ್ರಸ್ಟಿನ ಶಿವಮೂರ್ತಿ ಹಾಗೂ ತಂಡದ ನಾಯಕ ರಾಜಪಕ್ಷಿ ಬೆಳಗಾವಿ ಅವರಿಗೆ ಹಸ್ತಾಂತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಹಾಗೂ ರಾಜ್ಯಮಟ್ಟದ ಕಬಡ್ಡಿ ಕ್ರೀಡಾಪಟುಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಚಿತ್ರದುರ್ಗ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರು, ಚಿತ್ರದುರ್ಗ ಜಿಲ್ಲಾ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಗೌಡಗೆರೆ, ನಾಯಕನಹಟ್ಟಿ ಸ್ಪೋರ್ಟ್ಸ್ ಕ್ಲಬ್ ಉಪಾಧ್ಯಕ್ಷ ಶ್ರೀಕಾಂತ್, ವಕೀಲರಾದ ಉಮಾಪತಿ, ಕ್ರೀಡಾಭಿಮಾನಿಗಳು ಹಾಗೂ ಕ್ರೀಡಾಪಟುಗಳು ಮುಂತಾದವರು ಹಾಜರಿದ್ದರು.